ನಮಸ್ಕಾರ ಸ್ನೇಹಿತರೆ, Mohitha real estate ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲಿ ಬಂದಿರೋಂಥ ಜಾಗ 24 ಗುಂಟೆ, ಸುತ್ತ ಫೆನ್ಸಿಂಗ್ ಆಗಿದೆ, ಜಾಲರಿ ಫೆನ್ಸಿಂಗು, ಬಾಕ್ಸ್ ಆಗಿ ಸ್ಕ್ವೇರ್ ಆಗಿದೆ. ನೋಡಿ, ಸೂಪರ್ ಆಗಿದೆ ಜಾಗ ಮಾತ್ರ. ಎಷ್ಟು ಆಗಿಲ್ಲ. ಅಲ್ಲಿ ನಿಂತಾರಲ್ಲ ಅದು ಚಾನಲು, ಆ ಚಾನಲ್ ರಸ್ತೆಯಿಂದ ಕೆಳಗಡೆ ಇಳ್ಕೋಬೇಕು. ಸೂಪರ್ ಆಗಿದೆ ಜಾಗ. ಅದು ರಸ್ತೆ ವಿಲೇಜ್ ಮ್ಯಾಪಲ್ಲಿದೆ. ಅಲ್ಲೋಗಿ ಹಂಗೆ ಬಂದು ಹಂಗೆ ಬಂದು ಮತ್ತು ಆ ಮರದ ಅಲ್ಲಿ ಹಂಗೆ ಬಂದು ಹಂಗೆ ಬಂದು ಹಿಂಗೆ ಬಂದು ಸೂಪರ್ ಆಗಿರುವಂಥ ಜಾಗ. ಪ್ಯೂರ್ ರೆಡ್ ಸಾಯಿಲು, ಮಳವಳ್ಳಿಯಿಂದ 12 ಕಿಲೋಮೀಟ್ರು, ಡಾಂಬರ್ ರೋಡಿಂದ 600 ಮೀಟ್ರು. ಸಾಯಿಲ್ ನೋಡಿ, ಈ ಥರ ಪ್ಯೂರ್ ರೆಡ್ ಸಾಯಿಲು, ಸೂಪರ್ ಆಗೈತೆ ಜಾಗ ಮಾತ್ರ. ಫೆನ್ಸಿಂಗ್ ಇದೆ, ಒಂದೇ ಮಟ್ಟಕ್ಕಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಸೂಪರ್ ಆಗಿರುವಂಥ ಜಾಗ. 24 ಗುಂಟೆ, ಸೂಪರ್ ಇದೆ ಜಾಗ. ಚಾನಲ್ ರಸ್ತೆ ತೋರಿಸ್ತೀನಿ ನಿಮಗೆ.
ಅಣ್ಣ, ಇವಾಗ ನಮ್ಮ ಊರಲ್ಲಿದ್ದೀವಿ, ನಮ್ಮ ಊರಲ್ಲಿದ್ದೀವಿ.
ನೋಡಿ ಸ್ನೇಹಿತರೆ, ಇದೆ ರಸ್ತೆ, ಚಾನಲ್ ರಸ್ತೆ ನೋಡಿ. 40ರಿಂದ 40 ಅಡಿ ಮೇಲೆ ಬರುತ್ತೆ ರಸ್ತೆ. ಎರಡು ವೆಹಿಕಲ್ ಆರಾಮಾಗಿ ಪಾಸ್ ಆಗ್ಬೋದು. ಎಂಥ ಮಳೆ ಹೋದ್ರೂ ಬರುತ್ತೆ, ಏನು ತೊಂದರೆ ಇಲ್ಲ. ಇದೆ ನೋಡಿ ಜಮೀನು. ಮಳವಳ್ಳಿಯಿಂದ 12 ಕಿಲೋಮೀಟ್ರು ರಸ್ತೆಗಿರೋಂಥ ಜಮೀನು. 1 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಆಗುತ್ತೆ.